ಬನ್ನಿ ಸ್ನೇಹಿತರೆ, ನಮ್ಮ ನಮಸ್ತೆ ಹಿಂದೂಸ್ತಾನ ಇಂದಿನ ಎಪಿಸೋಡ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ನೋಡಿ, ಒಂದು ಕೊಲೆಯ ರಹಸ್ಯದ ಬಗ್ಗೆ ಮಾತಾಡ್ತೀವಿ ಇವತ್ತು. ಸಫೀನಾ ಅಂತ ಒಂದು ಹುಡುಗಿ, ಆಕೆ ಮುಸ್ಲಿಂ ಸಂಪ್ರದಾಯದವಳು, ತನ್ನ ಮಡಿಕೇರಿನವರು ಅಂತ ಎಲ್ಲ ಓದಿದ ನೆನಪು. ಇವರು ಏನಾಗುತ್ತೆ, ಕೆಲಸ ಹುಡುಕೊಂಡು ಹೋಗ್ತಾರೆ. ಕೆಲಸ ಹುಡುಕೊಂಡು ಗೋವಾಕ್ಕೆ ಹೋಗ್ತಾರೆ. ಆ ಗೋವಾದಲ್ಲಿ ಇವಳಿಗೆ ಕೆಲಸ ಕೊಟ್ಟವನು ಕಾಸರಗೋಡ್ನವನು, ಕೇರಳದವನು. ಅವನು ಯಾರೋ ಹಂಸ ಅಂತ ಎಲ್ಲ ಓದಿದ ನೆನಪು. ಆತ ಮನೇಲಿ ಅಡುಗೆ, ಮನೆ ಕೆಲಸ ಮಾಡೋದು, ಕಸ ಗುಡಿಸೋದು, ಪಾತ್ರೆ ತೊಳೆಯೋದು, ಈ ಥರ ಕೆಲಸಕ್ಕೆಲ್ಲ ನೇಮಿಸ್ಕೊತಾನೆ. ನೇಮಿಸ್ಕೊಂಡ್ರೆ ಏನಾಗುತ್ತೆ, ಅನೇಕ ವರ್ಷಗಳು ಕಳೆದ ಮೇಲೆ ಆಕೆ ಮೈ ಮೇಲೆ ಬಿಸಿನೀರು ಸುರಿದು ಬಿಡ್ತಾರೆ. ಬಿಸಿನೀರು ಸುರಿದು ಕೊಲೆ ಮಾಡಿಬಿಡ್ತಾರೆ. ಕೊಲೆ ಮಾಡಿಬಿಟ್ಟು ಏನಾಯಿತು, ಬಿಸಿನೀರು ಅಡುಗೆ ಮಾಡ್ಬೇಕಾದ್ರೆ ಬಿಸಿನೀರು ಬಿತ್ತು ಅಂತ ಹೇಳ್ತಾರೆ. ನಮ್ಮದು ಬನಾನಾ ರಿಪಬ್ಲಿಕ್, ಆದ್ದರಿಂದ ಇದು ತೀರ್ಮಾನಕ್ಕೆ ಬರುತ್ತೆ ಇಲ್ಲ ಅನ್ನೋದು ಗೊತ್ತಾಗೋದಿಲ್ಲ. ಬಿಸಿನೀರು ಸುರಿದ್ಬಿಟ್ಟು ಕೊಲೆ ಮಾಡಿಬಿಟ್ಟು ಏನಾಗುತ್ತೆ, ಆಕೆ ದೇಹವನ್ನು ಮೂರು ಭಾಗಗಳ ಕತ್ತರಿಸ್ತಾರೆ. ಮೂರು ಭಾಗಗಳ ಕತ್ತರಿಸ್ಬಿಟ್ಟು ಈ ಗೋವಾದಲ್ಲಿ ಒಂದು ಸೇತುವೆ ಕನ್ಸ್ಟ್ರಕ್ಷನ್ ನಡೀತಾ ಇರುತ್ತೆ. ಆ ಸೇತುವೆ ಕನ್ಸ್ಟ್ರಕ್ಷನ್ ನಡೀತಾ ಇದ್ರೆ ಯಾವುದೋ ಒಂದು ಭಾಗದಲ್ಲಿ ಒಂದು ಸ್ವಲ್ಪ ಮಣ್ಣನ್ನು ಅಗೆದುಬಿಟ್ಟು ಅಲ್ಲಿ ಮುಚ್ಚಾಕ್ಬಿಡ್ತಾರೆ. ಮುಚ್ಚಾಕ್ಬಿಟ್ರೆ ಏನಾಗುತ್ತೆ, ಇದು ನಡೆದಿದ್ದು ಸುಮಾರು 15-20 ವರ್ಷಗಳ ಹಿಂದೆ. ಇದೇನಾಗುತ್ತೆ, ತಂದೆ ತಾಯಿಗಳು ಕಂಪ್ಲೇಂಟ್ ಕೊಡ್ತಾರೆ, ಗೊತ್ತಾಗೋದಿಲ್ಲ, ಊರಿನವರೆಲ್ಲ ಗಲಾಟೆ ಮಾಡ್ತಾರೆ. ಆವಾಗ ಸರ್ಕಾರ ಸ್ವಲ್ಪ ಎಚ್ಚೆತ್ಕೊಳ್ಳುತ್ತೆ. ಎಚ್ಚೆತ್ಕೊಂಡು ಏನಾಗುತ್ತೆ, ಸಾರ್ವಜನಿಕರ ಪ್ರೆಷರ್ ಜಾಸ್ತಿ ಆಗುತ್ತೆ. ಈ ಪ್ರೆಷರ್ ಜಾಸ್ತಿ ಆಗ್ತಾ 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 ಏನಾಗುತ್ತೆ, ಗೋವಾ ಸರ್ಕಾರ ಅದನ್ನು ರೆಕಾರ್ಡ್ ಮಾಡುತ್ತೆ, ಹೌದು ಹೀಗೊಂದು ಕೊಲೆ ನಡೆದಿದೆ ಅಂತ. ಕಾಲಕ್ರಮೇಣ ಏನಾಗುತ್ತೆ, ಆಕೆ ಯಾರ ಮನೇಲಿ ಕೆಲಸಕ್ಕಿದ್ಲು ಆತ ಹಂಸ ಅಂತ ಅಂದ್ಬಿಟ್ಟು ಅವನು ಕಾಸರಗೋಡ್ನವನು, ಕಾಸರಗೋಡ್ಗೆ ವರ್ಗಾವಣೆ ಮಾಡ್ತಾರೆ ಕೇಸ್ನ. ಅದು ನೋಡಿ ವರ್ಗಾವಣೆ, ತನಿಖೆ ಗಿನಿಖೆ ಎಲ್ಲ ನಡೆದು ಈ ಮಧ್ಯದಲ್ಲಿ ಏನಾಗುತ್ತೆ, ಒಬ್ಬ ಅಸಿಸ್ಟೆಂಟ್ ಸಬ್ ಇನ್ಸ್ಪೆಕ್ಟ್ರು ಅವನು ಸಹ ಈ ಇದು ಸಿಗಾಕೊಂಡಿದ್ದಾನೆ. ತಪ್ಪನ್ನ ಬಹುಶಃ ಮುಚ್ಚಾಕೋದ್ರಲ್ಲಿ ಪಾತ್ರ ವಹಿಸಿರ್ಬೋದು ಅಥವಾ ಡಿಲೇ ಮಾಡಿರ್ಬೋದು ಪರ್ಪಸ್ಫುಲ್ಲಾಗಿ. ಇದು ಸಾಬೀತಾಗಿ ಆತನಿಗೂ ಸಹ ಶಿಕ್ಷೆ ಆಗಿದೆ ಅಂತ ಓದಿದ್ದ ನೆನಪು ಇರಲಿ. ಇದೇನಾಗುತ್ತೆ, 15-20 ವರ್ಷಗಳಾದ ನಂತರ ಏನಾಗಿದೆ, ಆಕೆದು ಮೂಳೆ ಮಾತ್ರ ಸಿಕ್ಕಿದೆ. ಅಸ್ಥಿ ಪಂಜರವನ್ನು ಏನು ಮಾಡಿದ್ದಾರೆ, ಅದನ್ನು DNA test ಕಳಿಸಿದ್ದಾರೆ, ಫೋರೆನ್ಸಿಕ್ ಸೈನ್ಸ್ ಲ್ಯಾಬೊರೇಟರೀಸ್ ಅಂತ ಅಂದ್ಬಿಟ್ಟು. ಆ DNA test ಇದು ಮಾಡಿದ್ಮೇಲೆ ಹೌದು ಈ ಹುಡುಗಿ ಇಂಥವ್ರ ಮನೆಯದೇ ಹುಡುಗಿ, ಇವಳದ್ದೇ ಇದು ಕೆಲಸ ಮಾಡ್ತಿದ್ದೋಳು, ಇವಳು ಅಸ್ಥಿ ಪಂಜರನೆ ಅಂತ ಅಂದ್ಬಿಟ್ಟು ಏನಾಗಿದೆ, ಮಡಿಕೇರಿನಲ್ಲಿ ನೋಡಿ ಅಯ್ಯಂಗೇರಿ ಅಂತ ಅಂದ್ಬಿಟ್ಟು ಒಂದು ಸ್ಥಳ, ಅಯ್ಯಂಗೇರಿನಲ್ಲಿ ಏನಾಗಿದೆ, ಅಸ್ಥಿ ಪಂಜರವನ್ನು ಕೊಟ್ಟು ಶವ ಸಂಸ್ಕಾರ ಮಾಡ್ಬೋದು ನೀವು ಅಂತ ಹೇಳಿದ್ದಾರೆ. ಅಯ್ಯಂಗೇರಿನಲ್ಲಿ ಪಾಪ ಮುಸ್ಲಿಂ ಸಂಪ್ರದಾಯದ ಪ್ರಕಾರ ಮಾಡಿದ್ರಂತೆ. ಇಲ್ಲಿ ಹಿಂದೂ ಮುಸ್ಲಿಂ ಅನ್ನೋದು ಬರೋದಿಲ್ಲ. ಹ್ಯುಮ್ಯಾನಿಟಿ ನಮ್ಮ ದೇಶದಲ್ಲಿ ಸತ್ತು ಹೋಗ್ತಾ ಇದೆಯಾ ಅನ್ನೋ ಪ್ರಶ್ನೆ ಬರುತ್ತೆ. ಹ್ಯುಮ್ಯಾನಿಟಿ ಸತ್ತು ಹೋಗ್ತಿದೆ, ಮಾನವೀಯ ಧರ್ಮಗಳು ಮೂಲೆ ಗುಂಪಾಗ್ತಾ ಇದೆ, ಮಾನವೀಯ ಧರ್ಮಗಳಿಗೆ ಬೆಲೆನೇ ಇಲ್ಲ ಅಂತಂದರೆ ನಮ್ಮ ದೇಶದ ಪುನರುತ್ಥಾನ ಪುನರ್ಜಾಗೃತಿ ಆಗಲೇಬೇಕಾಗಿದೆ. ಪುನರುತ್ಥಾನ ಪುನರ್ಜಾಗೃತಿ ಆಗಬೇಕು ಅಂತಂದರೆ ನಾವು ಹಿಂದೂಗಳು ಎಚ್ಚೆತ್ಕೋಬೇಕು. ಹಿಂದೂಗಳು ಎಚ್ಚೆತ್ಕೋಬೇಕು ಅಂತಂದರೆ ಸಿದ್ದರಾಮಯ್ಯನಂಥ ಮುಖ್ಯಮಂತ್ರಿಗಳು ಇಲ್ಲಿ ಅಧಿಕಾರಕ್ಕೆ ಬರಬೇಕಾ ಬರಬೇಡ್ದ ಅನ್ನೋದು ಪ್ರಶ್ನೆ ಪ್ರತಿಯೊಬ್ಬ ದೇಶಭಕ್ತನಲ್ಲೂ ಉತ್ಪತ್ತಿ ಆಗಬೇಕು. ಆಗ ಉತ್ಪತ್ತಿಯಾಗಿ ಅದು ಓಟಾಗಿ ಕನ್ವರ್ಟಾಗಿ ಓಟ್ ಹಾಕಬೇಕಾದ್ರೆ ನಮಗೆ ಎಂಥ ರಾಜ ಇರಬೇಕು? ದೇಶಭಕ್ತ ರಾಜ ಇರಬೇಕಾ ಅಥವಾ ಫ್ರೀ ಬೀಕುಗಳನ್ನ ಕೊಟ್ಟುಬಿಟ್ಟು ನಮ್ಮನ್ನೆಲ್ಲ ಭಿಕ್ಷುಕರನ್ನಾಗಿ ಮಾಡ್ತಕ್ಕಂಥ ರಾಜ ಬೇಕಾ ಅನ್ನೋದನ್ನು ಯೋಚನೆ ಮಾಡಿ ಓಟ್ ಹಾಕಬೇಕಾಗತ್ತೆ. ಇದನ್ನೆಲ್ಲ ಇದು ಮಾಡಿಬಿಟ್ಟು ಜಾತಿ ಭೇದಗಳನ್ನ ಮರೆತು ನೋಡಿ, ನಾವು ಬಟೆಂಗೆ ತೋ ಕಟೆಂಗೆ ನಾವು ಯೂನಿಫೈ ಆಗಬೇಕು, ಒಗ್ಗಟ್ಟಾಗಿರಬೇಕು. ಒಗ್ಗಟ್ಟಾಗಿದ್ದರೆ ಇಂಥ ಮಾನವೀಯ ಧರ್ಮಗಳಿಗೆ ವಿರುದ್ಧಾತ್ಮಕವಾಗಿ ಕೆಲಸ ಮಾಡಿರ್ತಕ್ಕಂಥ ಶಕ್ತಿಗಳನ್ನೆಲ್ಲ ನಾವು ಬಗ್ಗು ಬಡಿಬೇಕು. ಆ ದೃಷ್ಟಿಯಿಂದ ನೋಡೋದಾದರೆ ನೋಡಿ, ಈ 18 ವರ್ಷಗಳಾದ ನಂತರನೂ ಸಹ ಇದಕ್ಕೆ ಏನಾಗಿದೆ, ಇದಕ್ಕೆ ನ್ಯಾಯ ಸಿಕ್ಕಿದೆ. ಈ ನ್ಯಾಯ ಸಿಗಬೇಕು ಅಂತಂದರೆ ಹಿಂದೂ ಧರ್ಮದಲ್ಲಿ ಮಾತ್ರ ಸಾಧ್ಯ ಅಂತ ಹೇಳ್ಬಿಟ್ಟಿದ್ದೀನಿ. ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಸರ್ ನಮಸ್ತೆ.